ಶಿವಮೊಗ್ಗದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಆತ್ಮಹತ್ಯೆ ಪ್ರಕರಣ ಮೃತ ನೌಕರನ ಮನೆಗೆ ಭೇಟಿ ನೀಡಿದ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಕುಟುಂಬಸ್ಥರಿಗೆ ಸಾಂತ್ವನ. ಶಿವಮೊಗ್ಗದ ನಗರದ ವಿನೋಬ ನಗರದಲ್ಲಿರುವ ಮನೆಗೆ ಭೇಟಿ ನೀಡಿದ K S Eshwarappa. Vedamurthy, N K S T V four news, Bengaluru.
ನಾವೆಲ್ಲರೂ ಸೇರಿ ಒಂದು ಐವತ್ತು ಲಕ್ಷ ರೂಪಾಯಿ ಕೊಡೋಣ ಅವರಿಗೆ.
ಅಣ್ಣ, ಸರ್ಕಾರಿ ಕೆಲಸ.
ಹಾಂ, ಅದೆಲ್ಲ ಅದೆಲ್ಲ ಸರ್ಕಾರ ಮಾಡಲೇಬೇಕು. ಈ ತುರ್ತಾಗಿ ಅವ್ರ ಸಮಸ್ಯೆಗಳು ಬೇರೆ ಬೇರೆ ಇದ್ದಾವೆ, ನನಗೆ ಗೊತ್ತಿದೆ. ಅದನ್ನು ಪರಿಹಾರ ಸದ್ಯ ಮಾಡ್ಕೊಂಡು ಹೊರಗೆ ಬರಲಿ ಅವರು. ಯಾವ ಕಾರಣಕ್ಕೂ ಓದೋದು ನಿಲ್ಲಿಸ್ಬೇಡ.
ಸರಿ ಸರ್.
ಇದು ಯಾವ ಯಾವ ಕೋರ್ಸ್ ಈಗ ಓದ್ತಿರೋದು ಈಗ?
Hotel management.
ಹಾಂ, ಎಷ್ಟು ವರ್ಷದ ಕೋರ್ಸ್ ಅದು?
Three years.
ಎಷ್ಟು ವರ್ಷ ಆಯ್ತು ಈಗ?
ಈಗ ಸೆಕೆಂಡ್ ಇಯರ್ಸ್.
ಹ್ಞೂ,
ಸುಮ್ಮನಿರಮ್ಮ, ಯಾಕೆ ಹೇಳ್ತಿ ಸುಮ್ಮನೆ?
ಇನ್ನೊಂದು ವರ್ಷ ಅಲ್ಲ.
ಅಳಬೇಡಮ್ಮ, ಅಳಬೇಡಮ್ಮ. ಅದನ್ನು ಯಾವ ಏನೋ ಏನೇನು ಹೆಸರೇನು?
ಶಿಶಿರ ಸರ್.
ಯಾವ ಕಾರಣಕ್ಕೂ ಕೂಡ ಓದೋದು ನಿಲ್ಲಿಸ್ಬೇಡ. ಅದಕ್ಕೇನು ಬೇಕು ಅನ್ನೋದ್ರು ಹೇಳು.
ಅದು ಈಗ ನಮ್ಮ ಹೇಮು ಮಗ ಮಾಡಿದ್ನಲ್ಲ ಕೋರ್ಸು, ಅದೇ ಕೋರ್ಸ್ ಅದು.
ಹ್ಞೂ, ಆಗಲಿ, ಅವ್ನು ಮೂರು ವರ್ಷದ ಕೋರ್ಸ್ ಅದು,
ಲಾಸ್ಟ್ ಇಯರ್ ಲಾಸ್ಟ್.
ಮಾಡ್ಬೋದು, ಏನು ತೊಂದರೆ ಇಲ್ಲ.
ಅದನ್ನು ನಿಲ್ಲಿಸ್ಬೇಡ. ನೀನು ಅಷ್ಟೇ ಓದೋದು ನಿಲ್ಲಿಸ್ಬೇಡ. ಏನು ಸಮಸ್ಯೆ ಇದ್ರೂ ಆಯಾ ಸಂದರ್ಭಕ್ಕೆ ಬಂದು ತಿಳಿಸಿ, ಅದೇನೇನು ಬೇಕೋ ಮಾಡೋಣ. ನೋಡು,
ಅವ್ನು ಟ್ರೈನಿಂಗ್ ಮಲೇಷ್ಯಾ ಹೋಗ್ಬೇಕು ಅಂತ ಇದ್ದಿದ್ದು ಅವನು.
ಎಲ್ಲಿಗಾರು ಹೋಗಲಿ, ನೀನು ಎಲ್ಲಿ ಹೋಗ್ಬೇಕು ಹೋಗು.
ಮತ್ತೆ ಅವ್ನು ಕಳ್ಸಿದ್ವಿ ಕಣಮ್ಮ ನಾವು.
ಹಾಂ.
ಈಗ ಅವ್ನು ಇದ್ರೊಳಗೆ ಇದ್ದಾನೆ, ಕ್ರೂಸ್ ಒಳಗೆ ಇದ್ದಾನೆ. ಅವ್ನು ನಮ್ಮ ಮಗ ಅಲ್ಲೇನಮ್ಮ?
ಅಲ್ಲ, ಅವ್ನು ಮಲೇಷ್ಯಾ ಹೋಗ್ಬೇಕಂತ ಭಾಳ ಅವ್ರು ಪಾಸ್ಪೋರ್ಟ್ ಎಲ್ಲ ಮಾಡಿಸಿದ್ವಿ. ಅವ್ರ ತಂದೆ ಇನ್ನೇನು ಮಾಡಿಸಿ ಕಳ್ಸೋಣ ಅಂತ ಇದ್ರು. ಅಷ್ಟೊತ್ತಿಗೆ ಅವ್ರ ತಂದೆದೇ ಈ ಥರ.
ಯಾವಾಗ ಹೋಗ್ಬೇಕು ಮಲೇಷ್ಯಾ?
ಡಿಸೆಂಬರ್.
ಈ ಡಿಸೆಂಬರ್ಗೆ ಪರ್ಮಿಷನ್ ಎಲ್ಲ ಆಗಿದೆಯಾ?
ಇಲ್ಲ, ಕಾಲೇಜಿಂದ ಟ್ರೈನಿಂಗ್.
ಇಲ್ಲ, ಪ್ರೋಸೆಸ್ ಅಲ್ಲಿ ಇದೆ.
ನೀನು ಏನು ಆ ಪ್ರೋಸೆಸ್ ಮುಂದುವರ್ಸು, ನಿಲ್ಲಿಸ್ಬೇಡ. ಏ ನಾನು ಮತ್ತೆ ಮತ್ತೆ ಬರೋಕ್ಕಾಗಲ್ಲ. ಎಲ್ಲ ಗೋಪಾಲ, ಅವ್ನು ಏನು ಬೇಕು ಕೂತ್ಕೊಂಡು ಏನು ನಾನು ಮತ್ತೆ ಮತ್ತೆ ನಾನು ಬರೋಕ್ಕಾಗಲ್ಲ, ಅದಕ್ಕೋಸ್ಕರ
ಇಲ್ಲ ಇಲ್ಲ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಇದು ಅವ್ರು ಅಡ್ಮಿಂಟ್ ಆದಾಗ ಎಲ್ಲ ಒಡವೆ ಇಟ್ಟು.
ಅವಾಗ ಇಟ್ಟಿರೋದು ಫಸ್ಟ್.
ಇವೆಲ್ಲ ಬಹಿರಂಗ ಮಾಡೋಕ್ಕೆ ಹೋಗಬೇಡಿ. ನೋಡಮ್ಮ, ಇದರೆಲ್ಲ ನನ್ನ ಜವಾಬ್ದಾರಿ, ಅರ್ಥ ಆಯ್ತಾ? ನೀನೇನು ತಲೆ ಕೆಡಿಸ್ಕೋಬೇಡ. ಈ ಸರ್ಕಾರದಿಂದ ತರೋ ಪ್ರಯತ್ನ ಮಾಡೋಣ. ಸರ್ಕಾರ ಕೊಟ್ಟರೆ ಸರಿ, ಇದ್ರದ್ದೆಲ್ಲವೂ ಕೂಡ ಕೊಡಲಿಲ್ಲ ಅಂದರೆ ಏನ್ರಿ ಎಲ್ಲ ಸರ್ ಸಂಗ್ರಹ ಮಾಡೋಣ, ಏನು ತಪ್ಪಿದೆ?
ಆಯ್ತಣ್ಣ, ಆಯ್ತು, ಹೋರಾಟ ಮಾಡ. ಆಯ್ತಣ್ಣ.
ಇದು ಇಟ್ಕೋ, ಇದು ಇಟ್ಕೋ. ಇದು ಒಂದೇನಾ?
ಎರಡು.